ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಏನಕ್ಕಾಗಿ ಹೋರಾಟ?
ವಿದ್ಯಾರ್ಥಿಗಳಿಗೆ ಅಡಿಷನಲ್ ಸೀಟ್ ಕೊಡೋದಕ್ಕೋಸ್ಕರ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಜಗಳೂರು ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಯ ಅಧ್ಯಕ್ಷರ, ಪದಾಧಿಕಾರಿಗಳೇ, ಗಳು ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಾಲೂಕಿನ ಸಂಘಟನೆ ಮುಖಂಡರು ಹಾಗೂ ಮಾಧ್ಯಮ ಮಿತ್ರರೇ, ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜು ಶಿಕ್ಷಣ ಹಂತದಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಂತಕ್ಕಂಥದ್ದು ಭಾಳ ಮುಖ್ಯವಾದ ಘಟ್ಟ. ಹಲವಾರು ರೀತಿಯ ಜೀವನದ ಕನಸುಗಳನ್ನು ಕಟ್ಟಿಕೊಂಡು ಭವಿಷ್ಯದಲ್ಲಿ ನಾನು ಒಬ್ಬ ಉತ್ತಮ ಆಫೀಸರ್ ಆಗ್ಬೇಕು, ಉತ್ತಮ ಪ್ರಜೆ ಆಗ್ಬೇಕು, ಈ ದೇಶಕ್ಕೆ ಮಾದರಿ ವ್ಯಕ್ತಿ ಆಗ್ಬೇಕಂತಕ್ಕಂಥ.
ನನ್ನ ಹೆಸರು ಸೌಜನ್ಯ.
ಜೋರಾಗಿ ಹೇಳ್ಬೇಕು. ಹ್ಞೂ
ನಿನ್ನೆ ಮಾರುತಿ ಕಾಲೇಜಲ್ಲಿ ಗಣಿತ ಬರಿತಾ ಇದ್ದೆ ನಾನು ಎಕ್ಸಾಮು. ಫಸ್ಟಿಗೆ ಎರಡು ಪೇಜ್ ಇದ್ವು. ಅವಾಗ ಕೇಳಿದೆ ಅಡಿಷ್ನಲ್ ಬೇಕು ಅಂತ. ಅವರು ಇದಷ್ಟು ತುಂಬಿಸಮ್ಮ, ಆಮೇಲೆ ಕೊಡ್ತೀನಿ ಅಂತ ಹೇಳಿದರು. ಅವ್ರು ಹೇಳಿದ್ದು ಕರೆಕ್ಟೇ, ನಾನು ಬರ್ದಿದ್ದೀನಿ. ಬರ್ದಾದ್ಮೇಲೆ ಕೇಳಿದೆ, ಅವ್ರು ಕೊಡಲ್ಲ ಅಂತ ಹೇಳಿದರು. ಇನ್ನು ಇಷ್ಟಿಷ್ಟೇ ಜಾಗ ಇದ್ದರೂ ಕೂಡ ಅಲ್ಲೆಲ್ಲ ಬರೀರಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ಬರೆದ್ರೆ ಮಾರ್ಕ್ಸ್ ಕೊಡಲ್ಲ, ಅರ್ಧ ಇಲ್ಲಿ ಬರೆದು ಇನ್ನೊಂದು ಪೇಜಲ್ಲಿ ಅರ್ಧ ಬರೆದ್ರೆ ಮಾರ್ಕ್ಸ್ ಕೊಡಲ್ಲ ಅಂತಂದು ನಮ್ಮ ಟೀಚರ್ಸೇ ಹೇಳಿದರು. ಅದಕ್ಕೆ ಎಷ್ಟು ಗ್ಯಾಪ್ ಬಿಟ್ಟಿದ್ದೆ ಅದನ್ನೆಲ್ಲ ತುಂಬಿಸಮ್ಮ ಕೊಡ್ತೀನಿ ಅಂತಂದು ಹೇಳಿದ್ರು ಅವರು. ಕೇಳಿದರೆ ಕೊಡ್ತಾ ಇಲ್ಲ.
ಹ್ಞೂ ಯಾವ ಕಾಲೇಜ್ ಅಮ್ಮ ತಮ್ಮದು?
ನಾನು ನಳಂದ ಕಾಲೇಜಲ್ಲಿ ಓದ್ತಿದ್ದಿದ್ದು, ಮಾರುತಿ ಕಾಲೇಜಲ್ಲಿ ಸೆಂಟರ್ ಬಿತ್ತು.
ಈ ಮಾಲತಿ ಕಾಲೇಜ್ನಾಗ ನೀನು ಎಕ್ಸಾಮ್ ಬರ್ಯಾಕಾರ ಕೊಟ್ಟಿಲ್ಲ ಅವರು.
ಅಡಿಷ್ನಲ್ ಸೀಟ್ ಕೊಟ್ಟಿಲ್ಲ.
ಎಷ್ಟು ಮಾರ್ಕ್ಸ್ ಬಿಟ್ಟಿದ್ದೆ? ಎಷ್ಟು ಮಾರ್ಕ್ಸ್ ಬರೆದಿದ್ದೆ?
ಏಳು ಮಾರ್ಕ್ಸಿಗೆ ಬಿಟ್ಟಿದ್ದೆ. ಅಲ್ಲಿ ಸೆಂಟ್ರಲ್ಲಿ ಬರ್ದಿರೋರು ಮಾರ್ಕ್ಸ್ ಕೊಡ್ತಾರೋ ಇಲ್ವೋ.
ಹ್ಞೂ thank you.
ನಾಲ್ಕು ಅನಿಸಿಕೆಗಳನ್ನು ಹೇಳ್ಬೇಕು. ಇದಕ್ಕೆ ಮತ್ತೆ ಸೂಕ್ತ ರಕ್ಷಣೆಯನ್ನು ವಿದ್ಯಾರ್ಥಿಗಳಿಗೆ ಬೇಗನೆ ದೊರಕಿಸ್ಕೊಡ್ಬೇಕು.
ಎಲ್ಲ ಎಲ್ಲರಿಗೂ ನಮಸ್ಕಾರ.
ಇದಂತೆ ಮತ್ತೆ ಬೇರೆಯವರಿಗೆ ಎಲ್ಲ ತೊಂದರೆ ಆಗಬಾರ್ದು ವಿದ್ಯಾರ್ಥಿಗಳಿಗೆ.
ಎಲ್ಲರಿಗೂ ನಮಸ್ಕಾರ. ಅದೇ ನಾನು ನಿನ್ನೆ ಮ್ಯಾಥಮೆಟಿಕ್ಸ್ ಪೇಪರ್ ಬರೀಬೇಕಾದ್ರೆ ಸೌಜನ್ಯ ಮೇಡಮ್ ಅವರಿಗೆ ವಿದ್ಯಾರ್ಥಿನಿಗೆ ಅಡಿಷನಲ್ ಶೀಟ್ ಕೊಟ್ಟಿಲ್ಲ ಅನ್ನೋ ಉದ್ದೇಶಕ್ಕೆ ಆ, ಇದು ನಮ್ಮ ಮನವಿ ಸಲ್ಲಿಸಿದ್ದೀನಿ. ಈ ಮನವಿ ಬಗ್ಗೆ ಸಂಬಂಧಪಟ್ಟ ಉಪನಿರ್ದೇಶಕರು ಶಿಕ್ಷಣ ಇಲಾಖೆ ಕಳಿಸಿ ನಮ್ಮ ತಹಶೀಲ್ದಾರ್ ಗಮನಕ್ಕೆ ತರ್ತೀನಿ. ತಹಶೀಲ್ದಾರರು ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷತೆ ಮೀಟಿಂಗ್ ಇರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಮನವಿಯನ್ನು ಸ್ವೀಕರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದ.
ಹೇಳಿ ಸರ್.
ನ್ಯಾಯ ಬೇಕು.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಏನಕ್ಕಾಗಿ ಹೋರಾಟ?
ವಿದ್ಯಾರ್ಥಿಗಳಿಗೆ ಅಡಿಷನಲ್ ಸೀಟ್ ಕೊಡೋದಕ್ಕೋಸ್ಕರ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ.